ನ್ಯೂಸ್ ಅವರ್ನ ಈ ಭಾಗದಲ್ಲಿ ಒಂದಷ್ಟು ನ್ಯಾಷನಲ್ ನ್ಯೂಸ್. ಬೆಳಗಾವಿಯ ಕಾಂಗ್ರೆಸ್ ಮಹಾಧಿವೇಶನದಲ್ಲಿ CWC ಮೀಟಿಂಗ್ನಲ್ಲಿ ದೆಹಲಿ ಮತ್ತು ಬಿಹಾರದ ಚುನಾವಣೆಗಳನ್ನು ಚರ್ಚೆ ಮಾಡಿದ್ರು ಅಂತ. ಬರ್ತಾ ಇರೋ ವಿಧಾನಸಭಾ ಚುನಾವಣೆಯವರು ದೆಹಲಿ ಮತ್ತು ಬಿಹಾರ. ದೆಹಲಿಯಲ್ಲಿ ಕಾಂಗ್ರೆಸ್ ಇಲ್ಲ, ಝೀರೋ. ಅಂದರೆ ಒಬ್ಬ MLAನೂ ಇಲ್ಲ, ಒಬ್ಬ MPನೂ ಇಲ್ಲ ದಿಲ್ಲಿಲಿ. ಬಿಹಾರ ಒಂದು ಸ್ಮಾಲ್ ಅಲಯನ್ಸ್ ಪಾರ್ಟಿ ಆಗಿದೆ ಕಾಂಗ್ರೆಸ್. ಹರಿಯಾಣ ಮತ್ತು ಮಹಾರಾಷ್ಟ್ರದ ವಿಷಯದಲ್ಲಿ ಏನು ಗೆಲ್ಲಬಹುದು ಗೆಲ್ಲಬಹುದು ಅಂತಿತ್ತಲ್ಲ, ಅದು ಎರಡು ದಿಲ್ಲಿಲೂ ಇಲ್ಲ, ಬಿಹಾರದಲ್ಲೂ ಇಲ್ಲ, ವಾತಾವರಣ ಇಲ್ಲ ಅಂತ ನಾನು ಹೇಳೋದು. ಅಂಥ ದಿಲ್ಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಅಧಿಕಾರದಲ್ಲಿದೆ. ಸತತವಾಗಿ ಎರಡನೇ ಸಲ ಸಂಪೂರ್ಣ ಬಹುಮತದೊಂದಿಗೆ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಆಗಿದ್ದಾರೆ. ಅಲ್ಲಿ INDIA ಮೈತ್ರಿಕೂಟದಲ್ಲಿ ಕಾಂಗ್ರೆಸ್ಸು ಇದೆ, ಆಮ್ ಆದ್ಮಿ ಪಕ್ಷವೂ ಇದೆ. ಆದರೆ ಆ ಮೈತ್ರಿ ವಿಧಾನಸಭಾ ಚುನಾವಣೆಗೆ ಅಪ್ಲೈ ಆಗೋದಿಲ್ಲ. ನೋ ಅಂತಾರವರು. ನಮ್ಮ ದಾರಿ ನಮಗೆ, ನಿಮ್ಮ ದಾರಿ ನಿಮಗೆ. ಹಂಗಾದ್ರೆ ಪರವಾಗಿಲ್ಲ. ಬಟ್ ಹೇಳಿಕೆಗಳು, ಅಜಯ್ ಮಾಕನ್ ಅರವಿಂದ್ ಕೇಜ್ರಿವಾಲ್ಗೆ ಕೇಜ್ರಿವಾಲ್ ಅಲ್ಲ, ಅವರು ಫರ್ಜಿವಾಲ್ ಅಂದರು. ಫರ್ಜಿ ಅಂದರೆ ನಕಲಿ ಅಂತ ಅರ್ಥ. ಫರ್ಜಿವಾಲ್. ಅರವಿಂದ್ ಕೇಜ್ರಿವಾಲ್ ಒಬ್ಬ ದೇಶದ್ರೋಹಿ ಅಂದ್ಬಿಟ್ರು. ಅರೆ, ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಿಗೆ ನಿಂತ್ಕೊಂಡು ಹೋರಾಡಿದ್ದೀರಿ, INDIA ಮೈತ್ರಿಕೂಟದ ಸಭೆಗಳಲ್ಲಿ ಅಕ್ಕಪಕ್ಕ ಕೂತ್ಕೊಂಡಿದ್ದೀರಿ, ಒಂದೇ ವೇದಿಕೆ ಮೇಲೆ ಕೈ ಕೈ ಹಿಡ್ಕೊಂಡಿತ್ತಿದ್ದೀರಿ ಎರಡೂ ಪಕ್ಷದವರು. ಈಗ ಒಬ್ಬರೊಬ್ಬರು ದೇಶದ್ರೋಹಿಗಳನ್ನೋದ ಆಯ್ತು, ಹಂಗಿದ್ರೆ ಮೈತ್ರಿ ಮುರಿದು ಬಿತ್ತ ನಿಮ್ಮದು? ಇಲ್ಲ, ಮೈತ್ರಿಲಿರ್ತಾರೆ. ಈ ದಿಲ್ಲಿ ವಿಧಾನಸಭಾ ಚುನಾವಣೆಗೆ ಬಡ್ದಾಡ್ಕತ್ತೀವಿ ಮತ್ತು ವಾಪಸ್ ಬರ್ತೀವಿ ಅಂತ ಇದು ಲೆಕ್ಕಾಚಾರ. ಹೆಂಗಿದೆ? ಅಜಯ್ ಮಾಕನ್ನು ದಿಲ್ಲಿ ಕಾಂಗ್ರೆಸ್ ನಾಯಕರು, ದೆಹಲಿ ಕಾಂಗ್ರೆಸ್ ನಾಯಕರು ಲಿಕ್ಕರ್ ಸ್ಕ್ಯಾಮ್ ವಿಷಯದಲ್ಲಿ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ರಣಗಂಭೀರ ಆರೋಪಗಳನ್ನು ಮಾಡಿದ ಕಾಂಗ್ರೆಸ್ ಮುಖಂಡ. ನೋಡಿ ಹೆಂಗಿರುತ್ತೆ ಅಂದರೆ, ಕಾಂಗ್ರೆಸ್ ಆರೋಪ ಮಾಡ್ತು ಅರವಿಂದ್ ಕೇಜ್ರಿವಾಲ್ ವಿರುದ್ಧ, ಲಿಕ್ಕರ್ ಸ್ಕ್ಯಾಮ್ನಲ್ಲಿ ನೂರಾರು ಕೋಟಿ ದುಡ್ಡು ಹೊಡೆದಿದ್ದಾರೆ ಇವರು ಅಂತ. ED ಅವರು ಬಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡ್ರು. ಕಾಂಗ್ರೆಸ್ ಪ್ರೆಸ್ ಮೀಟ್ ಮಾಡಿ ಹೇಳ್ತು, BJPಗೆ ಅಲ್ಲ ಇದರ ಯಶಸ್ಸು ಹೋಗಬೇಕಾಗಿದ್ದು, ಕಾಂಗ್ರೆಸ್ಸಿಗೆ ಸೇರಬೇಕಾಗಿರುವ ಯಶಸ್ಸಿದು ಅಂದರು. ED liquor ಸ್ಕ್ಯಾಮ್ನಲ್ಲಿ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ತನಿಖೆ ಆರಂಭಿಸಿದ್ದರ ಯಶಸ್ಸು ಬಿಜೆಪಿಗೆ ಹೋಗಬಾರದು, ಕಾಂಗ್ರೆಸ್ ಆರಂಭಿಸಿದ ಹೋರಾಟ ಅಂತ ದಿಲ್ಲಿ ಕಾಂಗ್ರೆಸ್ನವ್ರು ಹೇಳಿದ್ರು. ಆದರೆ ಅದೇ ಸ್ಕ್ಯಾಮ್ನಲ್ಲಿ ಅರವಿಂದ್ ಕೇಜ್ರಿವಾಲ್ ಅರೆಸ್ಟ್ ಆಗಿಬಿಟ್ರೆ ಅವರ ಪರವಾಗಿ ಸ್ವತಃ ರಾಹುಲ್ ಗಾಂಧಿ ಹೋರಾಟಕ್ಕೆ ಬಂದರು. ರಾಮಲೀಲಾ ಮೈದಾನದಲ್ಲಿ ದೊಡ್ಡ ಸಮಾವೇಶ, ವಿರೋಧ ಪಕ್ಷಗಳನ್ನು, ವಿರೋಧ ಪಕ್ಷದ ನಾಯಕರುಗಳವರನ್ನ ಕೇಂದ್ರ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ, ಟಾರ್ಗೆಟ್ ಮಾಡ್ತಾ ಇದೆ ಅಂತ. ಅಲ್ಲಿ ತನಕ ಇದು ನಾವೇ ಬಯಲಿಗೆಳೆದ ಹಗರಣ ಅಂತ ಹೇಳ್ತಾ ಇತ್ತು ಕಾಂಗ್ರೆಸ್, ದಿಲ್ಲಿ ಕಾಂಗ್ರೆಸ್. ಹೆಂಗಿದೆ ಅಲ್ಲಿ? ಇದು ಅರ್ಥನೇ ಆಗೋದಿಲ್ಲ. ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನಂದರೆ, ಎಲ್ಲಿ ಮೋದಿಯನ್ನು ಸೋಲಿಸಬೇಕಾಗಿರುತ್ತೋ ಅಲ್ಲಿ ಒಟ್ಟಾಗಿ ಬರೋಣ, ದಿಲ್ಲಿ ವಿಧಾನಸಭಾ ಚುನಾವಣೆ ಮೋದಿ ಸೋಲ್ಸೋದು ಚುನಾವಣೆ ಅಲ್ವಲ್ಲ. ಹಂಗಿದ್ದ ಮೇಲೆ ಹಮ್ ಅಲಗ್ ತುಮ್ ಅಲಗ್ ಅಂತ ಇದನ್ನು ಕೇಳಿಸ್ಕೊಂಡು ಆಮ್ ಆದ್ಮಿ ಪಾರ್ಟಿಯವರು ಸುಮ್ಮನಿರು ಅಂದರೆ ಹೆಂಗೆ ಸುಮ್ಮನಿರ್ತಾರೆ? ಸಂಸದ ಸಂಜಯ್ ಸಿಂಗ್ ಮಾತಾಡಿದ್ರು. BJP ಅವರು ಬರೆದು ಕೊಟ್ಟಿರೋ ಸ್ಕ್ರಿಪ್ಟನ್ನು ಕಾಂಗ್ರೆಸ್ನ ಅಜಯ್ ಮಾಕನ್ ಓದ್ತಾ ಇದ್ದಾರೆ. ನೀವು BJPಯ ಆಜ್ಞೆಯ ಮೇರೆಗೆ ಆಮ್ ಆದ್ಮಿ ಪಕ್ಷವನ್ನು ಟಾರ್ಗೆಟ್ ಮಾಡುವಂಥವರು. ಆದರೆ ನಿನ್ನೆ ಅಜಯ್ ಮಾಕನ್ ಸಾರೆ ಹದ್ ಪಾರ್ ಕರ್ದಿ, ಎಲ್ಲ ಮಿತಿಗಳನ್ನು ದಾಟಿಬಿಟ್ರಿ ಇವರು. ದೇಶದ ಜನಪ್ರಿಯ ನಾಯಕ, ದೆಹಲಿಯ ಪ್ರಮುಖ ನಾಯಕ ಅರವಿಂದ್ ಕೇಜ್ರಿವಾಲ್, ಅಂಥ ಅರವಿಂದ್ ಕೇಜ್ರಿವಾಲನ್ನು ದೇಶ ವಿರೋಧಿ ಅಂತ ಅಜಯ್ ಮಾಕನ್ ಹೇಳ್ತಾರೆ. ಇವತ್ತಿನ ತನಕ ಅಜಯ್ ಮಾಕನ್ ಬಿಜೆಪಿಯ ಯಾವ ನಾಯಕರನ್ನು ದೇಶ ವಿರೋಧಿ ಅಂದಿಲ್ಲ. ಅರವಿಂದ್ ಕೇಜ್ರಿವಾಲ್ರನ್ನು ಇವರು ದೇಶ ವಿರೋಧಿ ಅಂತಾರೆ. ಕಾಂಗ್ರೆಸ್ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಜಯ್ ಮಾಕನ್ ವಿರುದ್ಧ ಅಂಥೇಳಿ. ನೋಡಿ, ಇನ್ನೊಂದು ಮಜಾ ಇದೆ. ಮೈತ್ರಿ, ನೀವು ನಮ್ಮ ನಾಯಕನ ಬಗ್ಗೆ ನಿಮ್ಮ ಪಕ್ಷದ ನಾಯಕ ಮಾತಾಡಿದ್ದಾರೆ, ಇದನ್ನು ನಾವು ಖಂಡಿಸ್ತೀವಿ, ಮೈತ್ರಿಕೂಟದಿಂದ ನಾವು ಹೊರಗೆ ಬರ್ತೀವಿ ಅನ್ನೋದು ಬೇರೆ. ಹಿಂಗೆ ಮುಂದುವರೆದ್ರೆ ನಮ್ಮ ಲೀಡರ್ ಅರವಿಂದ್ ಕೇಜ್ರಿವಾಲ್ರಿಗೆ ನೀವು ಅಪಮಾನಕಾರಿಯಾಗಿ ಮಾತನಾಡಿದ್ದೀರಿ, ನಾವು ಮೈತ್ರಿಕೂಟದಿಂದ ಹೊರಗೆ ಬರಬೇಕಾಗತ್ತೆ ಅಂತ ಹೇಳಿದರೆ ಆ ಮಾತು ಬೇರೆ. ಇವ್ರು ಹೇಳೋದೇನು, INDIA ಮೈತ್ರಿಕೂಟದ ಇತರ ಪಕ್ಷಗಳಿಗೆ ಒತ್ತಾಯ ಮಾಡ್ತೀವಿ ನಾವು, ಕಾಂಗ್ರೆಸ್ಸನ್ನು ಆ ಮೈತ್ರಿಕೂಟದಿಂದ ಹೊರಗೆ ಹಾಕೋಣ ಅಂತ. ಕಾಂಗ್ರೆಸ್ಸನ್ನು ಹೊರಗೆ ಹಾಕ್ಬಿಡೋದಂತೆ ಮೈತ್ರಿಕೂಟದಿಂದ. ಇವ್ರದ್ದು ಏನೇನೋ ಅಲ್ಲ, ಅತಿಶಿ ಮರ್ಲೇನಾ ದೆಹಲಿಯ ಮುಖ್ಯಮಂತ್ರಿ, ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗಿ ಹೊರಗೆ ಬಂದ ಮೇಲೆ ಅತಿಶಿ ಅವರನ್ನು ಮುಖ್ಯಮಂತ್ರಿ ಅಂತ ಮಾಡಿದ್ರು. ದೆಹಲಿ ಮುಖ್ಯಮಂತ್ರಿ ಅತಿಶಿ ಮರ್ಲೇನಾ ಹೆಸರು ತಗೊಂಡು ಹೇಳ್ತಾರೆ ಅವರು. ಕಾಂಗ್ರೆಸ್ನ ಇಂಥ ನಾಯಕ ಸಂದೀಪ್ ದೀಕ್ಷಿತ್ ಇವರು BJPಯಿಂದ ದುಡ್ಡು ತಗೊಳ್ತಾರೆ ಆಮ್ ಆದ್ಮಿ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸೋದಕ್ಕೆ ಅಂತ. BJPಯಿಂದ ದುಡ್ಡು ತಗೋತಾರೆ ಅಂತ ಹೆಸರು ಹೇಳಿ ಆರೋಪ ಮಾಡಿದ್ರು. ಲೆಕ್ಕಾಚಾರ ಇಷ್ಟೇ. ಈಗ ದೆಹಲಿ ಅಂಥ ದೆಹಲಿಯಲ್ಲೂ ವಿಧಾನಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡ್ಕೊಂಡು ಬಿಟ್ಟರೆ 70 ಕ್ಷೇತ್ರ ಇದ್ದಾವೆ. ಕಾಂಗ್ರೆಸ್ ಅಫ್ಕೋರ್ಸ್ ಅಲ್ಲಿ ಬಲಹೀನ, ಒಬ್ಬ ಶಾಸಕರು ಇಲ್ಲ. ಆದರೂ ಮೈತ್ರಿ ಅಂತಾದರೂ ಒಂದು 10-15 ಕ್ಷೇತ್ರ ಬಿಟ್ಕೊಡ್ಬೇಕು. ಎಂಥ ಮೆಜಾರಿಟಿ ಆಮ್ ಆದ್ಮಿ ಪಕ್ಷಕ್ಕೆ ದಿಲ್ಲಿಯಲ್ಲಿ 67 ಲಾಸ್ಟ್ ಟೈಮ್ ಬಂದಿದ್ದು, ಈ ಸಲ ಅದಕ್ಕಿಂತ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಅಂಥದ್ರಲ್ಲಿ ಕಾಂಗ್ರೆಸ್ಗೆ ಒಂದು 10-15 ಬಿಟ್ಕೊಡ್ಬೇಕು. ಈಗ ಒಂದು ಕ್ಷೇತ್ರದಲ್ಲಿ ಮೈತ್ರಿಯ ಪ್ರಕಾರ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ ಇದ್ದಾರೆ, ಪಕ್ಕದ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇದ್ದಾರೆ ಅಂತ ಇಟ್ಕೊಳ್ಳಿ. ಈಗ ಅರವಿಂದ್ ಕೇಜ್ರಿವಾಲ್ ನಮಗೆ ಬೇಡವೇ ಬೇಡ ಅನ್ನುವ ಮನಸ್ಥಿತಿಯವರಿದ್ದರೆ ಅವರಿಗೆ ಆಪ್ಷನ್ ಏನು? BJP.
ಅಥವಾ ಯಾವ ಕಾರಣಕ್ಕೂ ನಾವು ಕಾಂಗ್ರೆಸ್ ಜೊತೆಗೆ ಹೋಗೋದಿಲ್ಲ ಅಂತ ಆಮ್ ಆದ್ಮಿ ಪಕ್ಷದ ಬೆಂಬಲಿಗರಿದ್ದಲ್ಲಿ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ ಇಲ್ಲಪ್ಪ, ಕಾಂಗ್ರೆಸ್ ಅಭ್ಯರ್ಥಿ ಇದ್ದಾರೆ, ಏನು ಮಾಡ್ಬೇಕು ಅವರು? BJPಗೆ ಓಟ್ ಹಾಕ್ಬಿಡ್ತಾರೆ. ಅದಕ್ಕೆ ಆಮ್ ಆದ್ಮಿ ಪಕ್ಷದ ವಿರೋಧಿ ಮತಗಳನ್ನು ತೆಗೆಯೋದಕ್ಕಾದರೂ ಕಾಂಗ್ರೆಸ್ ಬೇಕಲ್ಲಿ, ಇಲ್ಲದೇ ಇದ್ರೆ ನೇರ ಲಾಭ BJPಗೆ ಆಗ್ಬಿಡುತ್ತೆ. ಅದೊಂದು ಲೆಕ್ಕಾಚಾರ ಇದೆ. ಇದನ್ನು ಕೇಳಿಸ್ಕೊಂಡು ಆಮ್ ಆದ್ಮಿ ಪಾರ್ಟಿಯವರು ಸುಮ್ಮನಿರು ಅಂದರೆ ಹೆಂಗೆ ಸುಮ್ಮನಿರ್ತಾರೆ? ಸಂಸದ ಸಂಜಯ್ ಸಿಂಗ್ ಮಾತಾಡಿದ್ರು. BJP ಅವರು ಬರೆದು ಕೊಟ್ಟಿರೋ ಸ್ಕ್ರಿಪ್ಟನ್ನು ಕಾಂಗ್ರೆಸ್ನ ಅಜಯ್ ಮಾಕನ್ ಓದ್ತಾ ಇದ್ದಾರೆ. ನೀವು BJPಯ ಆಜ್ಞೆಯ ಮೇರೆಗೆ ಆಮ್ ಆದ್ಮಿ ಪಕ್ಷವನ್ನು ಟಾರ್ಗೆಟ್ ಮಾಡುವಂಥವರು. ಆದರೆ ನಿನ್ನೆ ಅಜಯ್ ಮಾಕನ್ ಸಾರೆ ಹದ್ ಪಾರ್ ಕರ್ದಿ, ಎಲ್ಲ ಮಿತಿಗಳನ್ನು ದಾಟಿಬಿಟ್ರಿ ಇವರು. ದೇಶದ ಜನಪ್ರಿಯ ನಾಯಕ, ದೆಹಲಿಯ ಪ್ರಮುಖ ನಾಯಕ ಅರವಿಂದ್ ಕೇಜ್ರಿವಾಲ್, ಅಂಥ ಅರವಿಂದ್ ಕೇಜ್ರಿವಾಲನ್ನು ದೇಶ ವಿರೋಧಿ ಅಂತ ಅಜಯ್ ಮಾಕನ್ ಹೇಳ್ತಾರೆ. ಇವತ್ತಿನ ತನಕ ಅಜಯ್ ಮಾಕನ್ ಬಿಜೆಪಿಯ ಯಾವ ನಾಯಕರನ್ನು ದೇಶ ವಿರೋಧಿ ಅಂದಿಲ್ಲ. ಅರವಿಂದ್ ಕೇಜ್ರಿವಾಲ್ರನ್ನು ಇವರು ದೇಶ ವಿರೋಧಿ ಅಂತಾರೆ. ಕಾಂಗ್ರೆಸ್ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಜಯ್ ಮಾಕನ್ ವಿರುದ್ಧ ಅಂಥೇಳಿ. ನೋಡಿ, ಇನ್ನೊಂದು ಮಜಾ ಇದೆ. ಮೈತ್ರಿ, ನೀವು ನಮ್ಮ ನಾಯಕನ ಬಗ್ಗೆ ನಿಮ್ಮ ಪಕ್ಷದ ನಾಯಕ ಮಾತಾಡಿದ್ದಾರೆ, ಇದನ್ನು ನಾವು ಖಂಡಿಸ್ತೀವಿ, ಮೈತ್ರಿಕೂಟದಿಂದ ನಾವು ಹೊರಗೆ ಬರ್ತೀವಿ ಅನ್ನೋದು ಬೇರೆ. ಹಿಂಗೆ ಮುಂದುವರೆದ್ರೆ ನಮ್ಮ ಲೀಡರ್ ಅರವಿಂದ್ ಕೇಜ್ರಿವಾಲ್ರಿಗೆ ನೀವು ಅಪಮಾನಕಾರಿಯಾಗಿ ಮಾತನಾಡಿದ್ದೀರಿ, ನಾವು ಮೈತ್ರಿಕೂಟದಿಂದ ಹೊರಗೆ ಬರಬೇಕಾಗತ್ತೆ ಅಂತ ಹೇಳಿದರೆ ಆ ಮಾತು ಬೇರೆ. ಇವ್ರು ಹೇಳೋದೇನು, INDIA ಮೈತ್ರಿಕೂಟದ ಇತರ ಪಕ್ಷಗಳಿಗೆ ಒತ್ತಾಯ ಮಾಡ್ತೀವಿ ನಾವು, ಕಾಂಗ್ರೆಸ್ಸನ್ನು ಆ ಮೈತ್ರಿಕೂಟದಿಂದ ಹೊರಗೆ ಹಾಕೋಣ ಅಂತ. ಕಾಂಗ್ರೆಸ್ಸನ್ನು ಹೊರಗೆ ಹಾಕ್ಬಿಡೋದಂತೆ ಮೈತ್ರಿಕೂಟದಿಂದ. ಇವ್ರದ್ದೇನೇನೋ ಅಲ್ಲ, ಅತಿಶಿ ಮರ್ಲೇನಾ ದೆಹಲಿಯ ಮುಖ್ಯಮಂತ್ರಿ, ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗಿ ಹೊರಗೆ ಬಂದ ಮೇಲೆ ಅತಿಶಿ ಅವರನ್ನು ಮುಖ್ಯಮಂತ್ರಿ ಅಂತ ಮಾಡಿದ್ರು. ದೆಹಲಿ ಮುಖ್ಯಮಂತ್ರಿ ಅತಿಶಿ ಮರ್ಲೇನಾ ಹೆಸರು ತಗೊಂಡು ಹೇಳ್ತಾರೆ ಅವರು. ಕಾಂಗ್ರೆಸ್ನ ಇಂಥ ನಾಯಕ ಸಂದೀಪ್ ದೀಕ್ಷಿತ್ ಇವರು BJPಯಿಂದ ದುಡ್ಡು ತಗೊಳ್ತಾರೆ ಆಮ್ ಆದ್ಮಿ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸೋದಕ್ಕೆ ಅಂತ. BJPಯಿಂದ ದುಡ್ಡು ತಗೋತಾರೆ ಅಂತ ಹೆಸರು ಹೇಳಿ ಆರೋಪ ಮಾಡಿದ್ರು. ಲೆಕ್ಕಾಚಾರ ಇಷ್ಟೇ. ಈಗ ದೆಹಲಿ ಅಂಥ ದೆಹಲಿಯಲ್ಲೂ ವಿಧಾನಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡ್ಕೊಂಡು ಬಿಟ್ಟರೆ 70 ಕ್ಷೇತ್ರ ಇದ್ದಾವೆ. ಕಾಂಗ್ರೆಸ್ ಅಫ್ಕೋರ್ಸ್ ಅಲ್ಲಿ ಬಲಹೀನ, ಒಬ್ಬ ಶಾಸಕರು ಇಲ್ಲ. ಆದರೂ ಮೈತ್ರಿ ಅಂತಾದರೂ ಒಂದು 10-15 ಕ್ಷೇತ್ರ ಬಿಟ್ಟುಕೊಡ್ಬೇಕು. ಎಂಥ ಮೆಜಾರಿಟಿ ಆಮ್ ಆದ್ಮಿ ಪಕ್ಷಕ್ಕೆ ದಿಲ್ಲಿಯಲ್ಲಿ 67 ಲಾಸ್ಟ್ ಟೈಮ್ ಬಂದಿದ್ದು, ಈ ಸಲ ಅದಕ್ಕಿಂತ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಅಂಥದ್ರಲ್ಲಿ ಕಾಂಗ್ರೆಸ್ಗೆ ಒಂದು 10-15 ಬಿಟ್ಟುಕೊಡ್ಬೇಕು. ಈಗ ಒಂದು ಕ್ಷೇತ್ರದಲ್ಲಿ ಮೈತ್ರಿಯ ಪ್ರಕಾರ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ ಇದ್ದಾರೆ, ಪಕ್ಕದ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇದ್ದಾರೆ ಅಂತ ಇಟ್ಕೊಳ್ಳಿ. ಈಗ ಅರವಿಂದ್ ಕೇಜ್ರಿವಾಲ್ ನಮಗೆ ಬೇಡವೇ ಬೇಡ ಅನ್ನುವ ಮನಸ್ಥಿತಿಯವರಿದ್ದರೆ ಅವರಿಗೆ ಆಪ್ಷನ್ ಏನು? BJP.
ಅಥವಾ ಯಾವ ಕಾರಣಕ್ಕೂ ನಾವು ಕಾಂಗ್ರೆಸ್ ಜೊತೆಗೆ ಹೋಗೋದಿಲ್ಲ ಅಂತ ಆಮ್ ಆದ್ಮಿ ಪಕ್ಷದ ಬೆಂಬಲಿಗರಿದ್ದಲ್ಲಿ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ ಇಲ್ಲಪ್ಪ, ಕಾಂಗ್ರೆಸ್ ಅಭ್ಯರ್ಥಿ ಇದ್ದಾರೆ, ಏನು ಮಾಡ್ಬೇಕು ಅವರು? BJPಗೆ ಓಟ್ ಹಾಕ್ಬಿಡ್ತಾರೆ. ಅದಕ್ಕೆ ಆಮ್ ಆದ್ಮಿ ಪಕ್ಷದ ವಿರೋಧಿ ಮತಗಳನ್ನು ತೆಗೆಯೋದಕ್ಕಾದರೂ ಕಾಂಗ್ರೆಸ್ ಬೇಕಲ್ಲಿ, ಇಲ್ಲದೇ ಇದ್ದರೆ ನೇರ ಲಾಭ BJPಗೆ ಆಗ್ಬಿಡುತ್ತೆ. ಅದೊಂದು ಲೆಕ್ಕಾಚಾರ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.